Welcome to Manjula kitchen YouTube ಚಾನಲ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಮಿಲ್ಕ್ ಶೇಕ್ ಜ್ಯೂಸ್ ಮಾಡೋಣ ಅಂತ ಏನೇನು ತೊಗೊಂಡಿದ್ದೀನಿ ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ಮಿಲ್ಕ್ ಶೇಕ್ ಜ್ಯೂಸ್ಗೆ ಬೇಕಾಗಿರೋ ಇದೆಲ್ಲ ನೆನೆಸು ಇಟ್ಕೊಂಡಿದ್ದೀನಿ ನೀರಲ್ಲಿ. ನಾನು ಗೋಡಂಬಿ ತೊಗೊಂಡಿದ್ದೀನಿ, ಖರ್ಜೂರ ತೊಗೊಂಡಿದ್ದೀನಿ, ಸಕ್ಕರೆ 4 ಸ್ಪೂನ್ ತೊಗೊಂಡಿದ್ದೀನಿ, ಐಸ್ ಕ್ರೀಮ್ 1 ಕಪ್ ತೊಗೊಂಡಿದ್ದೀನಿ, ಬಾದಾಮಿ ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ, ದ್ರಾಕ್ಷಿ ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ, 4 ಬಾಳೆಹಣ್ಣು ತೊಗೊಂಡಿದ್ದೀನಿ. ನಾನು ಇದರಲ್ಲಿ 2 ಗ್ಲಾಸು ಹಾಲು ಹಾಕ್ಕೊತೀನಿ, 1 ಗ್ಲಾಸು ನೀರು ಹಾಕ್ಕೊತೀನಿ. ನೀರು ಬೇಕಾ ನೀವು ಹಾಕ್ಕೋಬೋದು, ಇಲ್ಲ ಹಾಲೇ ಹಾಕ್ಕೋಬೋದು. ನಾನು ಇದನ್ನು ಬಾಳೆಹಣ್ಣು ಒಟ್ಟು ತೆಗಿತೀನಿ ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊತೀನಿ ಚಿಕ್ಕದಾಗಿ. ಮಿಕ್ಸಿ ಜಾರಿ ತೊಗೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ಳೋಣ ಬಾಳೆಹಣ್ಣು ಕಟ್ ಮಾಡಿರೋದು ತುಂಬಾ ಚೆನ್ನಾಗಿರ್ತದೆ. ಈ ರೀತಿಯಾಗಿ ಹಾಕ್ಕೊಂಡ್ರೆ. ಗೋಡಂಬಿ ಹಾಕ್ಕೊಳ್ಳೋಣ. ನಾನೆಲ್ಲ ನೆನೆಸಿಟ್ಕೊಂಡಿದ್ದೀನಿ, ಒಂದು 3 ಅವರ್ ನೆಂದರೆ ಸಾಕು. ದ್ರಾಕ್ಷಿ ಹಾಕ್ಕೊಳ್ಳೋಣ, ಬಾದಾಮಿನೂ ಹಾಕ್ಕೊಳ್ಳೋಣ, ಸಕ್ಕರೆ, ಐಸ್ ಕ್ರೀಮ್, ಮಿಲ್ಕ್. ನಾನು ರುಬ್ಕೊಳ್ಳುವಾಗ 2 ಗ್ಲಾಸ್ ಹಾಲು ಹಾಕ್ಕೊತೀನಿ. ಇವಾಗ ಇದನ್ನೇ ಚೆನ್ನಾಗಿ ರುಬ್ಕೊಳ್ಳೋಣ. ಇದು ನಾವು ಕುಡಿಯುವಾಗ ತರಿ ತರಿಯಾಗಿದ್ರೇ ಕುಡಿಯೋಕ್ಕೆ ತುಂಬ ಚೆಂದ. ನೋಡಿ, ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. 4 ಗ್ಲಾಸ್ ಆಗ್ತದೆ. ಇಂಥ ಗ್ಲಾಸಲ್ಲ 4 ಗ್ಲಾಸ್ ಮಿಲ್ಕ್ ಶೇಕ್ ಜ್ಯೂಸ್ ಮಾಡ್ಬೋದು. ತುಂಬಾ ರುಚಿಯಾಗಿರ್ತದೆ. ಇದು ಮಿಲ್ಕ್ ಶೇಕ್ ಅಲ್ಲ, ಅಮೃತ ಥರನೇ ಇರುತ್ತೆ. Okay, bye friends.